ಅಗ್ರಶ್ರೇಣಿಯಲ್ಲಿ ಉತ್ತೀರ್ಣರಾದ ಎಂಟು ವಿದ್ಯಾರ್ಥಿಗಳಿಗೆ ಔರಾದ್‌ನಲ್ಲಿ ಅದ್ಧೂರಿ ಸನ್ಮಾನ. ವಿದ್ಯೆಯ ಜೊತೆಗೆ ಸಂಸ್ಕಾರ ಕಲಿಯಿರಿ ಎಂದ ಪ್ರಭು ಚವ್ಹಾಣ್. ಅಗ್ರಶ್ರೇಣಿಯಲ್ಲಿ ಉತ್ತೀರ್ಣರಾದ ಔರಾದ ಮತ್ತು ಕಮಲನಗರ ತಾಲ್ಲೂಕಿನ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ವಿದ್ಯಾರ್ಥಿಗಳು, ಅವರ ಪೋಷಕರು ಮತ್ತು ಶಾಲೆಯ ಮುಖ್ಯಗುರುಗಳಿಗೆ ಮಾಜಿ ಸಚಿವರು ಹಾಗೂ ಔರಾದ ಶಾಸಕರಾದ ಪ್ರಭು ಬಿ. ಚವ್ಹಾಣ ಅವರು ಜುಲೈ ನಾಲ್ಕರಂದು ಔರಾದ್‌ನಲ್ಲಿ ಅದ್ದೂರಿಯಾಗಿ ಸನ್ಮಾನಿಸಿದರು.
ಸನ್ಮಾನ ಮಾಡೋದ್ರ ಮೂಲಕ ಜೊತೆ ಜೊತೆಯನ್ನೇ ನಗದು ಪುರಸ್ಕಾರವನ್ನ ಕೊಟ್ಟು ಮಾನ್ಯ ಶಾಸಕರು ಆ ಮಕ್ಕಳನ್ನ ಹುರಿದುಂಬಿಸ್ತಾ ಇದ್ದಾರೆ. ಜೋರಾಗಿ ಚಪ್ಪಾಳೆ ತಟ್ಟಿ ನೀವು ಶುಭವನ್ನ ಕೋರ್ಬೇಕಾಗಿ ಕೇಳ್ಕೊಳ್ತೀನಿ. ನಮಗೆ ಕನಸಿನಾಗ ಈ ಮಾರ್ಕ್ಸ್ ಬಿದ್ದಿಲ್ಲ, ಅವ್ರ ಮಕ್ಕಳು ತಗೊಂಡು ತೋರ್ಸ್ಯಾರ. ಅಂತ ಮಕ್ಕಳಿಗೆ ಪ್ರೋತ್ಸಾಹ ನೀಡೋಣ, ಅಂತ ಮಕ್ಕಳಿಗೆ ಉತ್ಸಾಹವನ್ನ ಇಮ್ಮಡಿಗೊಳಿಸೋಣ.
ತಮ್ಮ ಮಕ್ಕಳ ಜೊತೆಯಲ್ಲೇ ತಾವು ಕೂಡ ಆಗಮಿಸಬೇಕು ವೇದಿಕೆ ಮೇಲೆ ತಮ್ಮಲ್ಲಿ ವಿನಂತಿ.
ಥರ್ಟಿ ಏಟು, ಒಂಬತ್ತ ಫೋರ್ಟಿ ಫೈವ್, ಹತ್ತ ಐವತ್ತು, ಆಮೇಲೆ ಹನ್ನೊಂದು ಐವತ್ತೈದು, ಹಿಂಗೆ ಮಾಡಿ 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 ಟೋಟಲ್ ಅವರಾದ ಟೋಟಲ್ ರಿಸಲ್ಟ್ ಇತ್ತು ಪಿ ಯು ಸಿ ಮತ್ತು S L C eighty seven eighty seven ತನಕ ಹೋಗಿ ರೀಚ್ ಆಗಿ ಏಯ್ಟಿ ಸೆವೆನ್ ತನಕ. ಯಾಕಂದ್ರೆ ನಮ್ದು ಉದ್ದೇಶ ಅಷ್ಟೇ, ನಮ್ಮ ಮಕ್ಕಳಿಗೆ ಸರಿಯಾಗಿ ಅವರು ಎಜುಕೇಶನ್ ತಗೋಬೇಕು, ಎಜುಕೇಶನ್ ನಲ್ಲಿ ಅವರು ರುಚಿ ಆಗ್ಬೇಕು. ಪಾಲಕರು ಪೋಷಕರು ಬಹಳ ಅವರಿಗೆ ಶ್ರಮ ಪಟ್ಟು ಎಲ್ಲ ಖರ್ಚು ಮಾಡಿ ಬಹಳ ಪಾಲಕರಿಗೆ ಬಹಳ ಕಠಿಣ ಪರಿಸ್ಥಿತಿ ಇದೆ. ನಮ್ಮ ಮಕ್ಕಳು ಸರಿಯಾಗಿ ಓದಬೇಕು, ನಮ್ಮ ಮಕ್ಕಳಿಗೆ ಸರಿಯಾಗಿ ವಿಕಾಸ ಆಗ್- ಅಭಿವೃದ್ಧಿ ಆಗಬೇಕು. ಅದಕ್ಕಾಗಿ ನಮ್ಮ ಮಕ್ಕಳಿಗೆ ಬಹಳ ಅದ್ದೂರಿ ನಮ್ಮ ತಾಯಿ ತಂದೆ ಅವರು ಹೆಲ್ಪ್ ಮಾಡ್ತಾರೆ. ನಮ್ಮ ಮಕ್ಕಳಿಗೆ ವಿನಂತಿ ಅಷ್ಟೇ ಇದೆ. ನಾನು ಸನ್ಮಾನ ಒಂದ್ ಗಂಟೆ ಆಗಿದೆ, ಸನ್ಮಾನ ಮಾಡುವಲ್ಲಿ ಸಂಸ್ಕಾರ, ಸಂಸ್ಕಾರದಿಂದ ತಾವು ಪೂರ್ಣ ಸಂಪೂರ್ಣ ತಮ್ಮ ಬಾಡಿ ಸಂಸ್ಕಾರ ಬಹಳ ದೊಡ್ಡ ಶಕ್ತಿ ಇದೆ, ಹಿರಿತಾಯಿ ಬಹಳ ದೊಡ್ಡ ಶಕ್ತಿ ಇದೆ. ತಾವು ಯಾರಿಗೆ ಸರಿಯಾಗಿ ಮಾತಾಡಿದ್ರೆ, ಸ್ವಲ್ಪ ಸಂಸ್ಕಾರದಿಂದ ಮಾತಾಡಿದ್ರೆ ಅವ್ರು ಕೇಳ್ತಾರೆ, ಯಾರ ಮಗಪ್ಪ, ಯಾರ ಮಗ, ಯಾವ ಊರು ಕೇಳ್ತಾರೆ. ತಾವು ಸರಿಯಾಗಿ ಮಾತಾಡಿದ್ರೆ ये कौन है जी, ये देख रहा है नहीं इधर, क्या घमंड है इसको, ठीक ಹೇಳ್ತಾರೆ. उसके लिए संस्कार बहुत बड़ी संपत्ति है। संस्कार ज्ञान का मंदिर है। हमारा घर हो, हमारा स्कूल हो, हमारा विद्या मंदिर हो, सभी को हम एक आदर, हमारा देश को, हमारे सैनिक को, हमारे जवान को, हमारे किसान को, आपको, आप आने वाले हमारी प्रजा है। आज का विद्यार्थी कल का देश का प्रतिष्ठित नागरिक है। आने वाला विद्यार्थी मेरे देश को रक्षा करने वाला विद्यार्थी है। आने वाला विद्यार्थी एक ऐसा राजनेता होने वाला विद्यार्थी है। आने वाला विद्यार्थी भारत माता की सेवा करने वाला विद्यार्थी है। इसीलिए संस्कार सुंदर होना चाहिए, संस्कार अच्छा होना चाहिए। और संस्कार जिसके पास है, जो संस्कारी है, माता पिता की सेवा करता है, माता पिता को आदर देता है, टीचरों को इक्वल टू गॉड देता है, ऐसे बेटे को, ऐसे बेटी को भगवान कभी भी कम नहीं करता है।